ಸೇಡಂ ತಾಲೂಕಿನ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಅಶೋಕ್ ಕುಮಾರ್ ಶೀಲ್ವಂತ್ ಆಗ್ರಹಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಳಖೇಡದ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯು 1980-81ರಿಂದ 2023-24ರವರೆಗಿನ ಎಲ್ಲ ಸಿಮೆಂಟ್ ಉತ್ಪಾದನಾ ಘಟಕಗಳು, ವಸತಿ ಸಮುಚ್ಚಯಗಳು ಕೃಷಿಯೇತರ ಜಮೀನಾಗಿ ಪರಿವರ್ತಿಸದೆ ಮತ್ತು 2010-11ರಿಂದ ಕಂಪನಿ ಮುಂಚಿತವಾಗಿ ಅನುಮತಿ ಪಡೆಯದೆ ನಗರ ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ತಾಂತ್ರಿಕ ಅನುಮೋದನೆ ಪಡೆಯುವುದಕ್ಕಿಂತ ಮುಂಚಿತವಾಗಿ ಮಳಖೇಡ ಗ್ರಾಮ ಪಂಚಾಯತ್, ಉಡ್ಗಿ ಗ್ರಾಮ ಪಂಚಾಯತ್ ಕಾರ್ಯಾಲಯಗಳಿಂದ ಕಟ್ಟಡ ಮತ್ತು ಯಂತ್ರೋಪಕರಣಗಳ ಸ್ಥಾಪನೆ ಪರವಾನಗಿ ಪಡೆಯುವುದಕ್ಕಿಂತ ಮುಂಚಿತವಾಗಿ ನಿರ್ಮಾಣ ಮಾಡಿದ್ದು ಮತ್ತು ಕಾಯ್ದೆಯ ನಿಯಮಗಳನ್ನು ಗಾಳಿಗೆ ತೂರಿ ಬೃಹತ್ ಕಟ್ಟಡಗಳ ನಿರ್ಮಾಣ ಮತ್ತು ಯಂತ್ರೋಪಕರಣಗಳ ಸ್ಥಾಪನೆ ಮಾಡಿದೆ. ಎಲ್ಲ ಕಟ್ಟಡಗಳು ಮತ್ತು ಯಂತ್ರೋಪಕರಣಗಳನ್ನು ತೆರವುಗೊಳಿಸಿ ಎಲ್ಲ ಜಮೀನು ಸರ್ಕಾರ ವಾಪಸ್ ಪಡೆದು ಸರ್ಕಾರಿ ಜಮೀನು ಎಂದು ಬದಲಾಯಿಸಿ ಕಂಪನಿಯ ಮಾಲೀಕನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಸದರಿ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಆಗ್ರಹಿಸಿದರು.
ಮಾಡ್ಕೊತ ಬಂದಿದ್ದೇನೆ ಸರ್ ನಾನು. ಈಗ ಎಲ್ಲರೂ ಹೇಳ್ತಾರೆ ಕಂಪ್ನಿ ದೆಹಲಿನಿಂದ ತೋತಾರ, ಬೆಂಗಳೂರಿನಿಂದ ತೋತಾರ ಅಂತ ಹೇಳ್ತಾರೆ. ಆದ್ರೆ kalaburgi ಜಿಲ್ಲೆಯಲ್ಲಿರೋ ಎಲ್ಲ ಸಿಮೆಂಟ್ ಕಂಪ್ನಿಗಳ ಪೈಕಿ ಈ ನನ್ನ ಹತ್ರ ಇರೋ ಡಾಕ್ಯುಮೆಂಟ್ ಪ್ರಕಾರ Rashtriya cement company, Shree cement company, Chettinad, Sagar ಮತ್ತು ಓರಿಯಂಟ್ ಕಂಪ್ನಿ, ಎಲ್ಲ ಕಂಪ್ನಿಗಳು ಇಲ್ಲಿಗಲ್ ಅವು ಸರ್. ಏನು ಮಾಡಿದ್ದಾರೆ sir? Karnataka Panchayat Raj act, Karnataka town and country planning act ಮತ್ತು ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ಮತ್ತು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ಇವೆಲ್ಲ ವೈಲೇಷನ್ ಮಾಡಿದ್ದಾರೆ ಸರ್. ಇಲ್ಲಿ ಬಂದಿದ್ದು ನಾನು ಇಲ್ಲಿ ಬಂದಿದ್ದ ಮೂಲ ಉದ್ದೇಶ ಏನಂದ್ರೆ, ಮೊದಲೇ ಮಾತಿಗೆ ಪರಿಸರ ಅಂತವ್ರು ಹಾಳು ಮಾಡತ್ತಾರೆ. ಪರಿಸರ ಬಗ್ಗೆ ನಾನು 15 ವರ್ಷ ಹಿಡಿದು ದಾಖಲೆಗಳ ಸಮೇತ ನಾನು ಯಾವ್ಯಾವ ಪಬ್ಲಿಕ್ ಹಿಯರಿಂಗ್ ಆಗ್ತಾವೆ ಅವಾಗ ಕಂಡಕ್ಟ್ ಮಾಡಿ ನಾನು ಕಂಪ್ನಿಗಳು ಬೇಡ ಅಂತ ತಿಳ್ಕೊಂಡು ಅಬ್ಜೆಕ್ಷನ್ ಮಾಡಿದ್ರೆ ಅದ್ರ ಬರೀ ಇಲ್ಲೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಮತ್ತು ಇಲ್ಲೇ DC ಆಫೀಸ್ನಲ್ಲೇ ಕೊಳಿತಾ ಇದ್ದೇವೆ ರೀ ಫೈಲ್, ಯಾರೂ ಆ್ಯಕ್ಷನ್ ತೊಂದಿಲ್ಲ. ಸಿಕ್ಕಾಪಟ್ಟೆ ಕಂಪ್ನಿಗಳು ಬರೋದ್ರಿಂದ ಮತ್ತು ಇನ್ನೂ ಮುಂದಿನ ದಿನಗಳು ಇನ್ನೂ ಹೆಚ್ಚಿಗೆ ಪರ್ಮಿಷನ್ ಕೊಡ್ತಾಯಿದ್ದಾರೆ. ಅವು ಟ್ಯಾಕ್ಸ್ ಅಂತೂ ಮುಂಚೆನೇ ಇಲ್ಲ. ಅದು ಏನು ಕರ್ನಾಟಕ ಪಂಚಾಯತ್ ರಾಜ್ ಆ್ಯಕ್ಟ್ ಪ್ರಕಾರ ಏನು ಕ್ಯಾಲ್ಕುಲೇಟ್ ಮಾಡಿ ತೊಗೋಬೇಕು, ಅಲ್ಲಿ ಜನಪ್ರತಿನಿಧಿಗಳು ಮತ್ತು ಸರ್ಕಾರನೂ ಇನ್ವಾಲ್ವ್ ರೀ. ಇದರಲ್ಲಿ ಟ್ಯಾಕ್ಸ್ನಲ್ಲಿ ಏನು ಮಾಡಿದಾರೆ ಅವರು, ಈಗ ರೀಸೆಂಟಾಗಿ ಒಂದು ಇದು ಮಾಡಿದಾರೆ ಅವರು, ಟ್ಯಾಕ್ಸ್ ಫಿಕ್ಸೇಷನ್ ಮಾಡಿದ್ದಾರೆ. ಅದು 45 ಲಕ್ಷ ಮತ್ತು ಅದಕ್ಕೂ ಇನ್ನಿತರ ಸೆಸ್ಸುಗಳನ್ನು ಸೇರಿಸಿ 1 ಕೋಟಿ ಮಾಡಿದ್ದಾರೆ. ಅದು ನಿಜವಾಗಿ ನೋಡ್ಬೇಕಂದ್ರೆ ಅದೇ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ ಸರ್, ಇಲ್ಲಿ ಅದು ಏನಿದೆ 1,500 ಎಕರೆ ಅಲ್ಲಿ 7 ಕೋಟಿ ಟ್ಯಾಕ್ಸ್ ಕಟ್ತಾರೆ ಸರ್. ಅದು ನಾವು ಅನ್ಬೋದು ಅದು ಏನು ಬೇರೆ ಏರಿಯಾ ಇರ್ಬೋದು, ಮುನ್ಸಿಪಾಲ್ಟಿ ಏರಿಯಾ ಇರ್ಬೋದು ಅಥವಾ ಕಾರ್ಪೊರೇಷನ್ ಇರ್ಬೋದು, ಟ್ಯಾಕ್ಸ್ನಲ್ಲಿ ವೇರಿಯೇಷನ್ ಇರ್ತದೆ. ಆದ್ರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತದೆ ಸರ್ ಅದು. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆಯಲ್ಲ ಸರ್, ಅದು ಅಣ್ಣೇಶ್ವರ, ಇದು ಅಣ್ಣೇಶ್ವರ ಗ್ರಾಮ ಪಂಚಾಯತ್ ಅಂತ ಬರ್ತದೆ ಸರ್. ಅದರಲ್ಲಿ 1,500 ಎಕರೆಗೆ 6.5 ಕೋಟಿ ಟ್ಯಾಕ್ಸ್ ವಸೂಲು ಮಾಡ್ತಾರೆ ಸರ್ ಅವರು. ರಾಷ್ಟ್ರೀಯ ಸಿಮೆಂಟ್ ಕಂಪ್ನಿ 3300 ಎಕರೆ ಅದೇ ಸರ್ ಟೋಟಲ್. ಅವ್ರು ಎಷ್ಟು ವಸೂಲು ಮಾಡ್ಬೇಕಿತ್ತು ಸರ್? ಬೆಂಗಳೂರಿಂದ ಏನು ಮಾಡ್ತಾರೆ, ಡೈರೆಕ್ಟರ್ ಬಂದು ನಾವು ಟ್ಯಾಕ್ಸ್ ಇದು ಮಾಡ್ತೀವಿ ಅಂತ ಹೇಳಿ ಬಂದು 45 ಲಕ್ಷಕ್ಕೆ ಮಾಡಿ ಇನ್ನಿತರ ಸೆಸ್ಗಳು ಸೇರಿಸಿ 1 ಕೋಟಿ ಮಾಡಿ ಹೋಗಿಬಿಟ್ಟಿರ್ದವ್ರು. ಮೊನ್ನೆ ಒಬ್ಬರು ನಮ್ಮ ಇವ್ರು ಹೋದ್ರೆ ರಿಟೈರ್ಮೆಂಟ್ ಆದ್ರಿ ಅವರು. ಅಂದರೆ ಈ ರೀತಿ ಏನಾದ್ರಿ ಸರ್ಕಾರ ಎಷ್ಟು 15 ವರ್ಷ ಹಿಡಿದು ಬರೀಲತ್ತೀನಿ ರೀ ನಾನು, ಯಾವುದೂ ಆ್ಯಕ್ಷನ್ ಇಲ್ಲ ಟ್ಯಾಕ್ಸ್ ಬಗ್ಗೆ. ಇವರು ಬರೀ
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.